ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಸೆಡ್ ಅರ್ಥಕ್ ಪರಿಸರ. ಭಾರತೀಯ ನಗರಗಳು ಶಾಖದ ಬಲೆಗಳು ಬೇಸಿಗೆಯನ್ನು ಇನ್ನಷ್ಟು ಹದಗೆಡಿಸುತ್ತದೆ. ಭಾರತದ ನಗರಗಳು ಅವುಗಳ ಅಸಮತೋಲಿತ ಬೆಳವಣಿಗೆಯಿಂದಾಗಿ ಜಲಮೂಲಗಳನ್ನು ಕಬಳಿಸುವ ಮತ್ತು ಹೆಚ್ಚುತ್ತಿರುವ ಹಸಿರುಮನೆ ಹೊರಸೂಸುವಿಕೆಯಿಂದಾಗಿ ಶಾಖದ ಬಲೆಗಳು ಆಗಿವೆ. ಮುಖ್ಯಾಂಶಗಳು. ಭಾರತೀಯ ಹವಾಮಾನ ಇಲಾಖೆ ಐಎಂಡಿ ದೆಹಲಿ ಸೇರಿದಂತೆ ದೇಶದ ವಾಯುವ್ಯ ಮತ್ತು ಮಧ್ಯ ಭಾಗಗಳಲ್ಲಿ ಜೂನ್ನಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚಿನ ತಾಪಮಾನವನ್ನು ಮುನ್ಸೂಚಿಸಿದೆ. ಇದು ದೀರ್ಘವಾದ ಶಾಖದ ಅಲೆಗಳಲ್ಲಿ ಒಂದಾಗಿದೆ. ಐಎಂಡಿಯ ಹೀಟ್ವೇವ್ ಮಾನದಂಡವು ಬಯಲು ಪ್ರದೇಶದಲ್ಲಿ 40 ಡಿಗ್ರಿ ಮತ್ತು ಎತ್ತರದ ಕಾರಣ ಸಾಮಾನ್ಯವಾಗಿ ತಂಪಾಗಿರುವ ಬೆಟ್ಟಗಳಿಗೆ 30 ಡಿಗ್ರಿಗಳಿಂದ ಪ್ರಾರಂಭವಾಗುತ್ತದೆ. ಸಮತೋಲಿತವಲ್ಲದ ನಗರ ಬೆಳವಣಿಗೆ ಇದು ಜೌಗು ಪ್ರದೇಶಗಳು ಮತ್ತು ಜಲಮೂಲಗಳನ್ನು ಕಡಿಮೆ ಮಾಡಿದೆ. ಇದು ಮತ್ತೊಂದು ಅಂಶವಾಗಿದೆ. ಹಸಿರುಮನೆ ಅನಿಲಗಳ ಹೊರಸೂಸುವಿಕೆ ಕೂಡ ಹೆಚ್ಚಾಗಿದೆ. ಪ್ರವೇಶಸಾಧ್ಯ ಸ್ಥಳಗಳು ಗಣನೀಯವಾಗಿ ಕಡಿಮೆಯಾಗಿದೆ. ನಗರಗಳು ವಾಸ್ತವವಾಗಿ ಶಾಖದ ಬಲೆಗಳಾಗಿ ಮಾರ್ಪಟ್ಟಿವೆ. ಪರಿಣಾಮವಾಗಿ ರಾತ್ರಿಗಳು ಹಗಲುಗಳಷ್ಟೇ ಅಹಿತಕರವಾಗಿರುತ್ತದೆ. ಕಳೆದ ತಿಂಗಳು ಪ್ರಕಟವಾದ Centre for Science and Environment KISS ಅಧ್ಯಯನದ ಪ್ರಕಾರ 2001ರಿಂದ 2010ರ ಬೇಸಿಗೆಯಲ್ಲಿ ದೆಹಲಿ, ಹೈದರಾಬಾದ್, ಕೋಲ್ಕತ್ತಾ ಮತ್ತು ಮುಂಬೈ ನಗರಗಳಲ್ಲಿ ಭೂಮಿಯ ಮೇಲ್ಮೈ ತಾಪಮಾನವು 13.2 ಡಿಗ್ರಿ ಸೆಲ್ಸಿಯಸ್ವರೆಗೆ ಇಳಿಯುತ್ತದೆ. ಅವರ ಹಗಲಿನ ಉತ್ತುಂಗದಿಂದ ರಾತ್ರಿ. 2014 ಮತ್ತು 2023ರ ನಡುವೆ ಅವು ಕೇವಲ 11.5 ಡಿಗ್ರಿ ವರೆಗೆ ತಣ್ಣಗಾಗುತ್ತಿವೆ. ದೆಹಲಿಯ ದೀರ್ಘಾವಧಿಯ ಯೋಜನೆಯು ಕಟ್ಟಡಗಳ ಶಾಖ ನಿರೋಧನವನ್ನು ಹೆಚ್ಚಿಸುವುದು, ನಗರ ಬಡವರು ಮತ್ತು ಕೊಳೆಗೇರಿ ನಿವಾಸಿಗಳಿಗೆ ಆಶ್ರಯವನ್ನು ಅಭಿವೃದ್ಧಿಪಡಿಸುವುದು ಮತ್ತು ತಂಪಾಗಿಸುವ ಜಲಮೂಲಗಳಲ್ಲಿ ಹೂಡಿಕೆಯನ್ನು ಒಳಗೊಂಡಿದೆ. ಇಂತಹ ಯೋಜನೆಗಳನ್ನು ಆರ್ಥಿಕವಾಗಿ ಬೆಂಬಲಿಸುವ ಅಗತ್ಯವಿದೆ, ಏಕೆಂದರೆ ನಗರಗಳು ತಮ್ಮ ಸ್ವಂತ ಹಣಕಾಸಿನೊಂದಿಗೆ ಹೆಣಗಾಡುತ್ತಿವೆ ಮತ್ತು ಶಾಖಕ್ಕಾಗಿ ಕ್ರಮಗಳನ್ನು ಕಾರ್ಯಗತಗೊಳಿಸಲು ಹೆಚ್ಚುವರಿ ಬಜೆಟ್ಗಳನ್ನು ಹೊಂದಿಲ್ಲ. Prelims take away. ಉಷ್ಣ ಅಲೆಗಳು, ಜಲಭೂಮಿಗಳು. ಮೂಲ ಹಿಂದೂ ರಿಸೀವ್ಡ್ ಅಟ್ 12 hour 58 minute M said Earth Act East policy.
1990ರ ಹಿಂದಿನ ಲುಕ್ ಈಸ್ಟ್ ನೀತಿಯನ್ನು ಬದಲಿಸಲು 2014ರಲ್ಲಿ ಆಕ್ಟ್ ಈಸ್ಟ್ ನೀತಿಯನ್ನು ಪರಿಚಯಿಸಲಾಯಿತು. ಪ್ರಮುಖ ಗಮನ: ಭಾರತ ಮತ್ತು ಆಗ್ನೇಯ ಏಷ್ಯಾ ರಾಷ್ಟ್ರಗಳ ನಡುವೆ ಆರ್ಥಿಕ, ಸಾಂಸ್ಕೃತಿಕ ಮತ್ತು ಕಾರ್ಯತಂತ್ರದ ಸಂಬಂಧಗಳನ್ನು ಉತ್ತೇಜಿಸುವ ಗುರಿಯನ್ನು ನೀತಿಯು ಹೊಂದಿದೆ. ಸಹಕಾರದ ಕ್ಷೇತ್ರಗಳು: ಸಂಪರ್ಕ, ವ್ಯಾಪಾರ, ಕಡಲ ಭದ್ರತೆ, ಜನರ ಸಂಬಂಧಗಳು, ಐಸಿಎನ್ನೊಂದಿಗೆ ಅಭಿವೃದ್ಧಿ ಪಾಲುದಾರಿಕೆಗಳು ಪ್ರಮುಖ ಕ್ಷೇತ್ರಗಳಾಗಿವೆ. ಸಾಂಸ್ಥಿಕ ಕಾರ್ಯವಿಧಾನಗಳು: ಭಾರತವು ಪೂರ್ವ ಏಷ್ಯಾ ಶೃಂಗಸಭೆ, ಮೆಕಾಂಗ್ ಗಂಗಾ ಸಹಕಾರ, ಬಿಮ್ಸ್ಟೆಕ್ ಮುಂತಾದ ವೇದಿಕೆಗಳಲ್ಲಿ ಭಾಗವಹಿಸುತ್ತದೆ. ಈ ನೀತಿಯ ಅಡಿಯಲ್ಲಿ ಆಕ್ಟ್ ಈಸ್ಟ್ ನೀತಿಯ ಮಿತಿಗಳು: ಕನೆಕ್ಟಿವಿಟಿ ಪ್ರಾಜೆಕ್ಟ್ಗಳಲ್ಲಿ ನಿಧಾನಗತಿಯ ಪ್ರಗತಿ. ಭಾರತ ಮ್ಯಾನ್ಮಾರ್ ಥೈಲ್ಯಾಂಡ್ನಂತಹ ಯೋಜನೆಗಳು, ತ್ರಿಪಕ್ಷೀಯ ಹೆದ್ದಾರಿ ಮತ್ತು ಕಲಾದನ್ ಬಹು ಮಾದರಿ ಸಾರಿಗೆ ಯೋಜನೆಯು ಆಡಳಿತದ ಸಮಸ್ಯೆಗಳು, ಸಾಮರ್ಥ್ಯಗಳ ಕೊರತೆ ಮತ್ತು ನೆಲದ ಮೇಲಿನ ನಿಯಂತ್ರಕ ಅಡಚಣೆಗಳಿಂದಾಗಿ ನಿಧಾನಗತಿಯ ಪ್ರಗತಿಯನ್ನು ಕಂಡಿದೆ. ವ್ಯಾಪಾರ ಕೊರತೆಯು ಮುಂದುವರಿಯುತ್ತದೆ. ವ್ಯಾಪಾರ ಒಪ್ಪಂದಗಳ ಹೊರತಾಗಿಯೂ ಐಸಿಎನ್ ಮತ್ತು ಇತರ ಪೂರ್ವ ಏಷ್ಯಾದ ದೇಶಗಳೊಂದಿಗೆ ಭಾರತದ ವ್ಯಾಪಾರ ಕೊರತೆಯು ಹೆಚ್ಚಾಗಿರುತ್ತದೆ. ದೇಶೀಯ ಅಡೆತಡೆಗಳು ಹೆಚ್ಚಿನ ಆರ್ಥಿಕ ಏಕೀಕರಣಕ್ಕೆ ಅಡ್ಡಿಯಾಗುತ್ತವೆ. ಭದ್ರತಾ ಪಾಲುದಾರಿಕೆಗಳು ಇನ್ನೂ ಪ್ರಬುದ್ಧವಾಗಿಲ್ಲ. ಭಾರತವು ಸಿಂಗಾಪುರದೊಂದಿಗೆ ಸೆಂಬ್ಯಾಕ್ಸ್ನಂತಹ ನೌಕಾ ವ್ಯಾಯಾಮಗಳನ್ನು ನಡೆಸುತ್ತಿರುವಾಗ, ವಿಯೆಟ್ನಾಂ ಹೊರತುಪಡಿಸಿ ಹೆಚ್ಚಿನ ಆಸಿಯಾನ್ ರಾಜ್ಯಗಳೊಂದಿಗೆ ರಕ್ಷಣಾ ಪಾಲುದಾರಿಕೆಗಳು ಇನ್ನೂ ವಿಕಸನಗೊಳ್ಳುತ್ತಿವೆ. ಓವರ್ಲ್ಯಾಂಡ್ ಸಂಪರ್ಕದ ಕೊರತೆಗಳು: ಐಸಿಎನ್ನೊಂದಿಗೆ ನೇರ ಭೂಪ್ರದೇಶದ ಸಂಪರ್ಕದ ಕೊರತೆಯು ತಡೆರಹಿತ ಭೌತಿಕ ಸಂಪರ್ಕವನ್ನು ಅಡ್ಡಿಪಡಿಸುತ್ತದೆ. ಭಾರತ ಮ್ಯಾನ್ಮಾರ್ ಥಾಯ್ಲೆಂಡ್ ತ್ರಿಪಕ್ಷೀಯ ಹೆದ್ದಾರಿಯ ಪ್ರಗತಿಯು ಈ ಅಂತರವನ್ನು ಪರಿಹರಿಸಬಹುದು. ಚೀನಾದ ಪ್ರಭಾವದೊಂದಿಗೆ ಸ್ಪರ್ಧೆ: ಚೀನಾದ ಆಳವಾದ ಆರ್ಥಿಕ ಸಂಬಂಧಗಳು ಮತ್ತು ಬೆಲ್ಟ್ ಮತ್ತು ರೋಡ್ ಇನಿಷಿಯೇಟಿವ್ನಂತಹ ಉಪಕ್ರಮಗಳು ಭಾರತದ ಪ್ರಯತ್ನಗಳಿಗೆ ಹೋಲಿಸಿದರೆ ಆಗ್ನೇಯ ಏಷ್ಯಾದಲ್ಲಿ ಹೆಚ್ಚಿನ ಎಳೆತವನ್ನು ಹೊಂದಿವೆ. ದೇಶೀಯ ಸುಧಾರಣಾ ಮಂದಗತಿ, ಬಂದರು ಅಭಿವೃದ್ಧಿಯ ನಿಧಾನಗತಿ, ತೆರಿಗೆ ಸುಂಕದ ಸುಧಾರಣೆಗಳು, ಭಾರತದಲ್ಲಿ ವ್ಯಾಪಾರ ನಿಯಮಾವಳಿಗಳನ್ನು ಸರಾಗಗೊಳಿಸುವುದು ಆಕ್ಟ್ ಈಸ್ಟ್ ನೀತಿಯ ಕಾರ್ಯನಿರ್ವಹಣೆಯ ಮೇಲೆ ಪರಿಣಾಮ ಬೀರುತ್ತದೆ. ನಿಧಿಯ ನಿರ್ಬಂಧಗಳು: ಆಗ್ನೇಯ ಏಷ್ಯಾದಲ್ಲಿ ಚೀನಾದ ದೊಡ್ಡ ಪ್ರಮಾಣದ ಹೂಡಿಕೆಗಳನ್ನು ಹೊಂದಿಸಲು ಭಾರತಕ್ಕೆ ಆರ್ಥಿಕ ಸಾಮರ್ಥ್ಯದ ಕೊರತೆಯಿದೆ. ಇದು ಈ ಪ್ರದೇಶದಲ್ಲಿ ಭಾರತದ ಅಭಿವೃದ್ಧಿ ಪಾಲುದಾರಿಕೆಯನ್ನು ನಿರ್ಬಂಧಿಸುತ್ತದೆ. ಮೀಸಲಾದ ಯೋಜನೆಯ ಮೇಲ್ವಿಚಾರಣೆ ಮತ್ತು ಆರ್ಥಿಕ ಬದ್ಧತೆಯ ಮೂಲಕ ಎಸಿಯನ್ ದೇಶಗಳೊಂದಿಗೆ ಮೂಲಸೌಕರ್ಯ ಮತ್ತು ಸಂಪರ್ಕ ಯೋಜನೆಗಳನ್ನು ವೇಗಗೊಳಿಸಿ. ಗಡಿಯಾಚೆಗಿನ ಡಿಜಿಟಲ್ ಆರ್ಥಿಕ ಪಾಲುದಾರಿಕೆಗಳ ಮೂಲಕ ಆಗ್ನೇಯ ಏಷ್ಯಾದ ಮಾರುಕಟ್ಟೆಗಳೊಂದಿಗೆ ಡಿಜಿಟಲ್ ಆಗಿ ಸಂಯೋಜಿಸಲು ಭಾರತದ ಸಾಫ್ಟ್ವೇರ್ ಪರಾಕ್ರಮವನ್ನು ನಿಯಂತ್ರಿಸಿ. ಆಗ್ನೇಯ ಏಷ್ಯಾದ ರಾಷ್ಟ್ರಗಳೊಂದಿಗೆ ರೆಸೆಪ್ ಅಥವಾ ದ್ವಿಪಕ್ಷೀಯ ಎಫ್ಟಾಗಳನ್ನು ಮುಕ್ತಾಯಗೊಳಿಸುವ ಮೂಲಕ ಚೀನಾವನ್ನು ಮೀರಿ ವ್ಯಾಪಾರ ಸಂಬಂಧಗಳನ್ನು ವೈವಿಧ್ಯಗೊಳಿಸಿ. ಗುಪ್ತಚರ ಹಂಚಿಕೆ, ಸಂಘಟಿತ ಗಸ್ತು, ರಕ್ಷಣಾ ತಂತ್ರಜ್ಞಾನದ ವರ್ಗಾವಣೆ ಮತ್ತು ಜಂಟಿ ಮಿಲಿಟರಿ ವ್ಯಾಯಾಮಗಳ ಮೂಲಕ ಎಸಿಯನ್ನೊಂದಿಗೆ ಭದ್ರತಾ ಸಹಕಾರವನ್ನು ವಿಸ್ತರಿಸಿ.
ಮ್ಯಾನ್ಮಾರ್ ಮತ್ತು ಥೈಲ್ಯಾಂಡ್ನೊಂದಿಗೆ ತಡೆರಹಿತ ಭೂಪ್ರದೇಶ ಸಂಪರ್ಕಕ್ಕೆ ಅಡ್ಡಿಯಾಗುವ ನಿಯಂತ್ರಕ ಮತ್ತು ಸಾಮರ್ಥ್ಯದ ಸಮಸ್ಯೆಗಳನ್ನು ಪರಿಹರಿಸಿ. ಹೆಚ್ಚಿನ ಪ್ರವಾಸೋದ್ಯಮ, ಶೈಕ್ಷಣಿಕ ವಿನಿಮಯ ಮತ್ತು ಸಾಂಸ್ಕೃತಿಕ ಸಂಪರ್ಕಗಳನ್ನು ಉತ್ತೇಜಿಸಿ. ವಿದ್ಯಾರ್ಥಿವೇತನಗಳು, ಘಟನೆಗಳು ಮತ್ತು ವೀಸಾ ಸೌಲಭ್ಯದ ಮೂಲಕ ಭಾರತ ಮತ್ತು ಆಗ್ನೇಯ ಏಷ್ಯಾ. ಆಗ್ನೇಯ ಏಷ್ಯಾದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿಗಾಗಿ ಬ್ರೇಗೆ ಪರ್ಯಾಯಗಳನ್ನು ಒದಗಿಸಲು ಜಪಾನ್, ಆಸ್ಟ್ರೇಲಿಯಾ ಮತ್ತು ಇತರ ಇಂಡೋ ಪೆಸಿಫಿಕ್ ರಾಷ್ಟ್ರಗಳೊಂದಿಗೆ ಸಹಕರಿಸಿ. ಭಾರತದ ತೈಲ ಮತ್ತು ಅನಿಲ ವಲಯದಲ್ಲಿ ಹೂಡಿಕೆಗಳನ್ನು ಆಕರ್ಷಿಸುವ ಮೂಲಕ ವಿಯೆಟ್ನಾಂ, ಮಲೇಷ್ಯಾ ಮತ್ತು ಇಂಡೋನೇಷ್ಯಾದೊಂದಿಗೆ ಶಕ್ತಿ ಸಂಬಂಧಗಳನ್ನು ಗಟ್ಟಿಗೊಳಿಸಿ. ಪ್ರಾಜೆಕ್ಟ್ ಇಂಡಿಯಾದ ಸಾಫ್ಟ್ವೇರ್ ಪರಾಕ್ರಮ, ಔಷಧೀಯ ಉದ್ಯಮ ಮತ್ತು ಆಗ್ನೇಯ ಏಷ್ಯಾದಲ್ಲಿ ಹೆಚ್ಚಿನ ಆರ್ಥಿಕ ಪ್ರಭಾವಕ್ಕಾಗಿ ಆರೋಗ್ಯ ರಕ್ಷಣೆ ಸಾಮರ್ಥ್ಯ, ಕ್ರಾಸ್ಕಟ್ಟಿಂಗ್ ಸಂಪರ್ಕ ಮತ್ತು ಅಭಿವೃದ್ಧಿ ಯೋಜನೆಗಳನ್ನು ಅಭಿವೃದ್ಧಿಪಡಿಸಲು ನೆರೆಹೊರೆಯ ಮೊದಲ ನೀತಿಯೊಂದಿಗೆ ಭಾರತದ ಕಾಯಿದೆ ಪೂರ್ವ ನೀತಿಯನ್ನು ಸಂಯೋಜಿಸಿ. ಆಗ್ನೇಯ ಏಷ್ಯಾದ ಕಂಪನಿಗಳನ್ನು ಭಾರತದಲ್ಲಿ ಹೂಡಿಕೆ ಮಾಡಲು ಮತ್ತು ತಯಾರಿಸಲು ಆಕರ್ಷಿಸಲು ದೇಶೀಯ ನಿಯಮಗಳು, ತೆರಿಗೆ ಮತ್ತು ವ್ಯಾಪಾರ ಪರಿಸರ ವ್ಯವಸ್ಥೆಯನ್ನು ಸುಧಾರಿಸಿ. Received at 12 hour 58 minute M Z Earth nitrogen ವ್ಯವಕಲನ 9 ನ್ಯೂಕ್ಲಿಯಸ್ಗಳು. ನೈಟ್ರೋಜನ್ ವ್ಯವಕಲನ 9 ಎಂದು ಕರೆಯಲ್ಪಡುವ ಹೊಸ ಐಸೋಟೋಪ್ನ ಸುಳಿವುಗಳನ್ನು ವಿಜ್ಞಾನಿಗಳು ಯುಎಸ್ನಲ್ಲಿ ಬೆರಿಲಿಯಂ ಪರಮಾಣುಗಳಾಗಿ ಆಮ್ಲಜನಕದ ಐಸೋಟೋಪ್ಗಳ ಕಿರಣಗಳನ್ನು ಒಡೆದುಹಾಕುವ ಮೂಲಕ ಕಂಡುಹಿಡಿದಿದ್ದಾರೆ. ರಾಷ್ಟ್ರೀಯ ಸೂಪರ್ ಕಂಡಕ್ಟಿಂಗ್ ಸೈಕ್ಲೋಟ್ರಾನ್ ಪ್ರಯೋಗಾಲಯ. ಇದು 7 ಪ್ರೋಟಾನ್ಗಳು ಮತ್ತು 2 ನ್ಯೂಟ್ರಾನ್ಗಳಿಂದ ನಿರೂಪಿಸಲ್ಪಟ್ಟಿದೆ. ಇದು ಅಸಾಮಾನ್ಯವಾಗಿ ಹೆಚ್ಚಿನ ಪ್ರೋಟಾನ್ ಟು ನ್ಯೂಟ್ರಾನ್ ಅನುಪಾತವಾಗಿದೆ. ಈ ಅಸಮಾನತೆಯು ಐಸೋಟೋಪ್ನ ಸ್ಥಿರತೆಯ ಮೇಲೆ ನಿರ್ಣಾಯಕ ಪರಿಣಾಮವನ್ನು ಬೀರುತ್ತದೆ, ಅದರ ಕೊಳೆಯುವಿಕೆಯ ಪ್ರಕ್ರಿಯೆಗಳು ಮತ್ತು ಒಟ್ಟಾರೆ ನಡವಳಿಕೆಯ ಮೇಲೆ ಪ್ರಭಾವ ಬೀರುತ್ತದೆ. ಒಂದಕ್ಕೆ ಹೆಚ್ಚಿನ ಪ್ರೋಟಾನ್ ಅಂಶವು ಸಾರಜನಕ ವ್ಯವಕಲನ 9 ಪರಮಾಣುಗಳನ್ನು ಸಾಂಪ್ರದಾಯಿಕ ಸ್ಥಿರತೆಯ ಮಿತಿಗಳನ್ನು ಮೀರಿ ಇರಿಸುತ್ತದೆ. ಹೆಚ್ಚಿನ ಸಾರಜನಕವು 7 ಪ್ರೋಟಾನ್ಗಳು ಮತ್ತು 7 ನ್ಯೂಟ್ರಾನ್ಗಳೊಂದಿಗೆ ಐಸೋಟೋಪ್ ನೈಟ್ರೋಜನ್ ವ್ಯವಕಲನ 14 ಆಗಿ ಬರುತ್ತದೆ. ಆದರೆ ಭೌತಶಾಸ್ತ್ರಜ್ಞರು ಕೇವಲ 2 ನ್ಯೂಟ್ರಾನ್ಗಳೊಂದಿಗೆ ಹೆಚ್ಚು ಅಸ್ಪಷ್ಟವಾದ ರೂಪಾಂತರವನ್ನು ವೀಕ್ಷಿಸಿದ್ದಾರೆ ಎಂದು ಹೇಳುತ್ತಾರೆ. ಐಸೋಟೋಪ್ಗಳು ಎಂದರೇನು? ಇವು ನಿರ್ದಿಷ್ಟ ಅಂಶದ ಪರಮಾಣುಗಳಾಗಿವೆ, ಅದು ನ್ಯೂಟ್ರಾನ್ಗಳ ಸಂಖ್ಯೆಯಲ್ಲಿ ಮಾತ್ರ ಬದಲಾಗುತ್ತದೆ. ಈ ವ್ಯತ್ಯಾಸವು ಒಂದು ಐಸೋಟೋಪ್ ಅನ್ನು ಇನ್ನೊಂದರಿಂದ ಪ್ರತ್ಯೇಕಿಸುತ್ತದೆ. ಅನೇಕ ಐಸೋಟೋಪ್ಗಳು ಸಹ ಅಸ್ಥಿರವಾಗಿರುತ್ತವೆ, ವಿಶೇಷವಾಗಿ ಪರಮಾಣುಗಳು ಪ್ರೋಟಾನ್ಗಳ ಸಂಖ್ಯೆಗೆ ಕಡಿಮೆ ನ್ಯೂಟ್ರಾನ್ಗಳನ್ನು ಹೊಂದಿರುತ್ತವೆ. ಅಸ್ಥಿರ ಐಸೋಟೋಪ್ಗಳು ಅಲ್ಪಾವಧಿಯದ್ದಾಗಿರುತ್ತವೆ ಮತ್ತು ಹೆಚ್ಚು ಸ್ಥಿರವಾದ ಸಂರಚನೆಯನ್ನು ಸಾಧಿಸಲು ಸ್ವಲ್ಪ ಶಕ್ತಿಯನ್ನು ಬಿಡುಗಡೆ ಮಾಡುವ ಮೂಲಕ ಕೊಳೆಯುತ್ತವೆ. ನ್ಯೂಕ್ಲೈಡ್ಗಳು ಎಂದರೇನು? ಇದು ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳ ವಿಶಿಷ್ಟ ಸಂಯೋಜನೆಯಿಂದ ನಿರೂಪಿಸಲ್ಪಟ್ಟ ಪರಮಾಣು ನ್ಯೂಕ್ಲಿಯಸ್ಗಳಿಗೆ ಸಾದೃಶ್ಯದ ಕೋಷ್ಟಕವಾಗಿದೆ. ನ್ಯೂಕ್ಲೈಡ್ಗಳ ಕೋಷ್ಟಕ ಅಥವಾ ಚಾರ್ಟ್ ಅಂಶಗಳ ಐಸೋಟೋಪ್ಗಳ ಎರಡು ಆಯಾಮದ ಗ್ರಾಫ್ ಆಗಿದೆ. ಒಂದು ಅಕ್ಷವು ನ್ಯೂಟ್ರಾನ್ಗಳ ಸಂಖ್ಯೆಯನ್ನು ತೋರಿಸುತ್ತದೆ ಮತ್ತು ಇನ್ನೊಂದು ಪರಮಾಣು ನ್ಯೂಕ್ಲಿಯಸ್ನಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆಯನ್ನು ತೋರಿಸುತ್ತದೆ. ಗ್ರಾಫ್ನಲ್ಲಿನ ಪ್ರತಿಯೊಂದು ಬಿಂದುವು ನ್ಯೂಕ್ಲೈಡ್ ಅನ್ನು ಸೂಚಿಸುತ್ತದೆ.
Received at 12 hour 58 minute M Z Earth Anusandhan ರಾಷ್ಟ್ರೀಯ ಸಂಶೋಧನಾ ಪ್ರತಿಷ್ಠಾನ ನರ್ಫ್ ಬಿಲ್ 2023. ನರ್ಫ್ ವಿವಿಧ ಕ್ಷೇತ್ರಗಳಲ್ಲಿ ಸಂಶೋಧನೆ, ನಾವೀನ್ಯತೆ ಮತ್ತು ಉದ್ಯಮಶೀಲತೆಗೆ ಉನ್ನತ ಮಟ್ಟದ ಕಾರ್ಯತಂತ್ರದ ನಿರ್ದೇಶನವನ್ನು ಒದಗಿಸುತ್ತದೆ. ಇದು ಮಾನವಿಕ ಮತ್ತು ಸಾಮಾಜಿಕ ವಿಜ್ಞಾನಗಳಲ್ಲಿ ವೈಜ್ಞಾನಿಕ ಮತ್ತು ತಾಂತ್ರಿಕ ಸಂಪರ್ಕ ಸಾಧನಗಳನ್ನು ಉತ್ತೇಜಿಸುತ್ತದೆ. ಮಸೂದೆಯು ದೇಶದಲ್ಲಿ ವೆಚ್ಚವನ್ನು ಹೆಚ್ಚಿಸುತ್ತದೆ. ಈ ಕಾಯ್ದೆಯು ದೇಶದಲ್ಲಿ ವೈಜ್ಞಾನಿಕ ಸಂಶೋಧನೆಯ ಉನ್ನತ ಮಟ್ಟದ ಕಾರ್ಯತಂತ್ರದ ನಿರ್ದೇಶನವನ್ನು ಒದಗಿಸಲು ಒಂದು ಉನ್ನತ ಸಂಸ್ಥೆಯಾದ ನರ್ಫ್ ಅನ್ನು ಸ್ಥಾಪಿಸುತ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಭಾಗವು ಡೆಸ್ಟ್ ನರ್ಫ್ನ ಆಡಳಿತ ವಿಭಾಗವಾಗಿರುತ್ತದೆ. ಇದು ವಿಭಾಗಗಳಾದ್ಯಂತ ಪ್ರಖ್ಯಾತ ಸಂಶೋಧಕರು ಮತ್ತು ವೃತ್ತಿಪರರನ್ನು ಒಳಗೊಂಡಿರುವ ಆಡಳಿತ ಮಂಡಳಿಯಿಂದ ನಿಯಂತ್ರಿಸಲ್ಪಡುತ್ತದೆ. ಪ್ರಧಾನಮಂತ್ರಿಯವರು ಮಂಡಳಿಯ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ ಮತ್ತು ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಮತ್ತು ಕೇಂದ್ರ ಶಿಕ್ಷಣ ಸಚಿವರು ಪದನಿಮಿತ್ತ ಉಪಾಧ್ಯಕ್ಷರಾಗಿರುತ್ತಾರೆ. ನರ್ಫ್ನ ಕಾರ್ಯನಿರ್ವಹಣೆಯನ್ನು ಭಾರತ ಸರ್ಕಾರದ ಪ್ರಧಾನ ವೈಜ್ಞಾನಿಕ ಸಲಹೆಗಾರರ ಅಧ್ಯಕ್ಷತೆಯ ಕಾರ್ಯಕಾರಿ ಮಂಡಳಿಯು ನಿರ್ವಹಿಸುತ್ತದೆ. ನರ್ಫ್ ಉದ್ಯಮ, ಶೈಕ್ಷಣಿಕ ಮತ್ತು ಸರ್ಕಾರಿ ಇಲಾಖೆಗಳು ಮತ್ತು ಸಂಶೋಧನಾ ಸಂಸ್ಥೆಗಳ ನಡುವೆ ಸಹಯೋಗವನ್ನು ರೂಪಿಸುತ್ತದೆ. ಈ ಕಾಯ್ದೆಯು 2008ರಲ್ಲಿ ಸಂಸತ್ತಿನ ಕಾಯ್ದೆಯಿಂದ ಸ್ಥಾಪಿಸಲಾದ ವಿಜ್ಞಾನ ಮತ್ತು ಎಂಜಿನಿಯರಿಂಗ್ ಸಂಶೋಧನಾ ಮಂಡಳಿಯನ್ನು ಸರ್ಬ್ ರದ್ದುಗೊಳಿಸುತ್ತದೆ ಮತ್ತು ಅದನ್ನು ನರ್ಫ್ಗೆ ಒಳಪಡಿಸುತ್ತದೆ. ಇದು ವಿಸ್ತರಿತ ಆದೇಶವನ್ನು ಹೊಂದಿದೆ ಮತ್ತು ಸರ್ಬ್ಗಿಂತ ಹೆಚ್ಚಿನ ಚಟುವಟಿಕೆಗಳನ್ನು ಒಳಗೊಂಡಿದೆ. Received at 12 hour 58 minute M set ಆಹಾರ ಸಂಸ್ಕರಣಾ ಉದ್ಯಮಗಳು ಫೆಸ್. ಆಹಾರ ಸಂಸ್ಕರಣಾ ಉದ್ಯಮವು ಕಚ್ಚಾ ಕೃಷಿ ಉತ್ಪನ್ನಗಳನ್ನು ಮಾನವ ಬಳಕೆಗಾಗಿ ಆಹಾರ ಉತ್ಪನ್ನಗಳಾಗಿ ಪರಿವರ್ತಿಸುವಲ್ಲಿ ಒಳಗೊಂಡಿರುವ ಚಟುವಟಿಕೆಗಳನ್ನು ಒಳಗೊಳ್ಳುವ ವಿಶಾಲ ಪದವಾಗಿದೆ. ಈ ಚಟುವಟಿಕೆಗಳಲ್ಲಿ ಶುಚಿಗೊಳಿಸುವಿಕೆ, ವಿಂಗಡಣೆ, ಶ್ರೇಣೀಕರಣ, ಅಡುಗೆ, ಸಂರಕ್ಷಣೆ, ಪ್ಯಾಕೇಜಿಂಗ್ ಮತ್ತು ಆಹಾರ ಉತ್ಪನ್ನಗಳನ್ನು ವಿತರಿಸುವುದು ಸೇರಿವೆ. ಎಫ್ಪಿಗಳು ದೇಶದ ಜಿಡಿಪಿಯ ಸುಮಾರು 12% ರಷ್ಟನ್ನು ಹೊಂದಿವೆ ಮತ್ತು ಸುಮಾರು 40 ಮಿಲಿಯನ್ ಜನರಿಗೆ ಉದ್ಯೋಗ ನೀಡುತ್ತವೆ. ಆಹಾರ ಸಂಸ್ಕರಣಾ ಪೂರೈಕೆ ಸರಪಳಿ ವರ್ಗಗಳು. ಅಪ್ಸ್ಟ್ರೀಮ್ ಪೂರೈಕೆ ಸರಪಳಿ: ಇದು ಆಹಾರ ಸಂಸ್ಕರಣೆಗಾಗಿ ಕಚ್ಚಾ ವಸ್ತುಗಳನ್ನು ಒದಗಿಸುವ ರೈತರು, ಪೂರೈಕೆದಾರರು ಮತ್ತು ಸಂಸ್ಕಾರಕರನ್ನು ಒಳಗೊಂಡಿರುತ್ತದೆ. ಮಿಡ್ಸ್ಟ್ರೀಮ್ ಪೂರೈಕೆ ಸರಪಳಿ: ಇದು ಆಹಾರ ತಯಾರಕರು, ವಿತರಕರು ಮತ್ತು ಚಿಲ್ಲರೆ ವ್ಯಾಪಾರಿಗಳನ್ನು ಒಳಗೊಂಡಿರುತ್ತದೆ. ಅವರು ಗ್ರಾಹಕರಿಗೆ ಆಹಾರ ಉತ್ಪನ್ನಗಳನ್ನು ಪರಿವರ್ತಿಸುತ್ತಾರೆ ಮತ್ತು ತಲುಪಿಸುತ್ತಾರೆ. ಡೌನ್ಸ್ಟ್ರೀಮ್ ಪೂರೈಕೆ ಸರಪಳಿ: ಇದು ಆಹಾರ ಉತ್ಪನ್ನಗಳನ್ನು ಖರೀದಿಸುವ ಮತ್ತು ಸೇವಿಸುವ ಗ್ರಾಹಕರನ್ನು ಒಳಗೊಂಡಿರುತ್ತದೆ. ಪ್ರಮುಖ ಅಂಶಗಳು. ಕಚ್ಚಾ ವಸ್ತುಗಳು. ಆಹಾರ ಸಂಸ್ಕರಣಾ ಪೂರೈಕೆ ಸರಪಳಿಯು ಹಣ್ಣುಗಳು, ತರಕಾರಿಗಳು, ಮಾಂಸ ಮತ್ತು ಡೈರಿ ಉತ್ಪನ್ನಗಳಂತಹ ಕಚ್ಚಾ ವಸ್ತುಗಳ ಉತ್ಪಾದನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಸಂಸ್ಕರಣೆ: ಕಚ್ಚಾ ವಸ್ತುಗಳನ್ನು ನಂತರ ಆಹಾರ ಉತ್ಪನ್ನಗಳಾಗಿ ಸಂಸ್ಕರಿಸಲಾಗುತ್ತದೆ. ಉದಾಹರಣೆಗೆ ಪೂರ್ವಸಿದ್ಧ ಸರಕುಗಳು, ಹೆಪ್ಪುಗಟ್ಟಿದ ಆಹಾರಗಳು ಮತ್ತು ತಿಂಡಿಗಳು.
ಪ್ಯಾಕೇಜಿಂಗ್: ಆಹಾರ ಉತ್ಪನ್ನಗಳನ್ನು ನಂತರ ಸಾಗಣೆ ಮತ್ತು ಶೇಖರಣೆಗಾಗಿ ಪ್ಯಾಕ್ ಮಾಡಲಾಗುತ್ತದೆ. ವಿತರಣೆ: ಆಹಾರ ಉತ್ಪನ್ನಗಳನ್ನು ನಂತರ ಚಿಲ್ಲರೆ ವ್ಯಾಪಾರಿಗಳಿಗೆ ವಿತರಿಸಲಾಗುತ್ತದೆ. ಅವರು ಅವುಗಳನ್ನು ಗ್ರಾಹಕರಿಗೆ ಮಾರಾಟ ಮಾಡುತ್ತಾರೆ. ಚಿಲ್ಲರೆ: ಗ್ರಾಹಕರು ಚಿಲ್ಲರೆ ವ್ಯಾಪಾರಿಗಳಿಂದ ಆಹಾರ ಉತ್ಪನ್ನಗಳನ್ನು ಖರೀದಿಸುತ್ತಾರೆ ಮತ್ತು ಅವುಗಳನ್ನು ಸೇವಿಸುತ್ತಾರೆ. ಆಹಾರ ಸಂಸ್ಕರಣಾ ಉದ್ಯಮ ಎದುರಿಸುತ್ತಿರುವ ಸವಾಲುಗಳು. ಅಸಮರ್ಪಕ ಕೋಲ್ಡ್ ಚೈನ್ ಮೂಲಸೌಕರ್ಯ. ಭಾರತವು 70-100 ಮಿಲಿಯನ್ ಟನ್ಗಳ ಅಂದಾಜು ಅಗತ್ಯಕ್ಕೆ ವಿರುದ್ಧವಾಗಿ ಕೇವಲ 37 ಮಿಲಿಯನ್ ಟನ್ಗಳ ಶೀತಲ ಶೇಖರಣಾ ಸಾಮರ್ಥ್ಯವನ್ನು ಹೊಂದಿದೆ. ಲಕ್ಷಾಧಿಕ ಸುಗ್ಗಿಯ ನಂತರದ ನಷ್ಟ, ಅಸಮರ್ಪಕ ಸಂಗ್ರಹಣೆ ಮತ್ತು ಸಾರಿಗೆ ಸೌಲಭ್ಯಗಳಿಂದಾಗಿ ಭಾರತವು ವಾರ್ಷಿಕವಾಗಿ $13.4 ಶತಕೋಟಿ ಮೌಲ್ಯದ ಆಹಾರ ಧಾನ್ಯಗಳನ್ನು ಕಳೆದುಕೊಳ್ಳುತ್ತದೆ. ವಿಘಟಿತ ಕೃಷಿ ಉತ್ಪನ್ನಗಳು. ಭಾರತದ ಕೃಷಿ ವಲಯವು ಹೆಚ್ಚಿನ ಸಂಖ್ಯೆಯ ಸಣ್ಣ ಮತ್ತು ಅತಿ ಸಣ್ಣ ರೈತರೊಂದಿಗೆ ವಿಭಜಿತವಾಗಿದೆ. ಇದರಿಂದ ಕೃಷಿ ಉತ್ಪನ್ನಗಳ ಕ್ರೋಢೀಕರಣ ಸವಾಲಾಗಿದೆ. ಯಾಂತ್ರೀಕರಣದ ಕೊರತೆ. ಭಾರತದಲ್ಲಿನ ಆಹಾರ ಪೂರೈಕೆ ಸರಪಳಿಯು ಕೃಷಿ ಉತ್ಪನ್ನಗಳ ವಿಂಗಡಣೆ, ಶ್ರೇಣೀಕರಣ ಮತ್ತು ಪ್ಯಾಕೇಜಿಂಗ್ನಲ್ಲಿ ಸಾಕಷ್ಟು ಯಾಂತ್ರೀಕೃತಗೊಂಡಿಲ್ಲ. ಇದು ಹಸ್ತಚಾಲಿತ ನಿರ್ವಹಣೆ ಮತ್ತು ಗುಣಮಟ್ಟದ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ದೀರ್ಘ ಪೂರೈಕೆ ಸರಪಳಿಗಳು. ಭಾರತೀಯ ರೈತರು ಸಾಮಾನ್ಯವಾಗಿ ಸಂಸ್ಕಾರಕಗಳಿಗೆ ಸರಬರಾಜು ಮಾಡುವ ಸಗಟು ವ್ಯಾಪಾರಿಗಳಿಗೆ ಮಾರಾಟ ಮಾಡಬೇಕಾಗುತ್ತದೆ. ಇದರಿಂದಾಗಿ ದೀರ್ಘ ಮತ್ತು ಅಸಮರ್ಥ ಪೂರೈಕೆ ಸರಪಳಿಗಳಿಗೆ ಕಾರಣವಾಗುತ್ತದೆ. ಫಾರ್ಮ್ಗಳು, ಪ್ರೊಸೆಸಿಂಗ್ ಯೂನಿಟ್ಗಳು ಮತ್ತು ಗ್ರಾಹಕರನ್ನು ಸಂಪರ್ಕಿಸಲು ಹೆಚ್ಚು ಸಂಯೋಜಿತ ಕೋಲ್ಡ್ ಚೈನ್ ನೆಟ್ವರ್ಕ್ಗಳನ್ನು ರಚಿಸಿ. ಪತ್ತೆಹಚ್ಚುವಿಕೆ ಮತ್ತು ಪಾರದರ್ಶಕತೆಗಾಗಿ RFID, block ಚೈನ್ನಂತಹ ಆಧುನಿಕ ಪೂರೈಕೆ ಸರಪಳಿ ತಂತ್ರಜ್ಞಾನಗಳನ್ನು ಉತ್ತೇಜಿಸಿ. ಗುಣಮಟ್ಟ ಮತ್ತು ನೈರ್ಮಲ್ಯವನ್ನು ಕಾಪಾಡಿಕೊಳ್ಳಲು ಸ್ವಯಂಚಾಲಿತ ಶ್ರೇಣೀಕರಣ, ವಿಂಗಡಣೆ ಮತ್ತು ಪ್ಯಾಕೇಜಿಂಗ್ ವ್ಯವಸ್ಥೆಗಳನ್ನು ಅಳವಡಿಸಿಕೊಳ್ಳಿ. ಸಂಗ್ರಹ ಕೇಂದ್ರಗಳು, ಪ್ರಾಥಮಿಕ ಸಂಸ್ಕರಣಾ ಘಟಕಗಳಂತಹ ಹೆಚ್ಚಿನ ಕೃಷಿ ಮೂಲಸೌಕರ್ಯಗಳನ್ನು ಸಣ್ಣ ಹಿಡುವಳಿದಾರರ ಉತ್ಪನ್ನಗಳನ್ನು ಒಟ್ಟುಗೂಡಿಸಿ. ಹಾಳಾಗುವ ವಸ್ತುಗಳ ತ್ವರಿತ ಸಾಗಣೆಗಾಗಿ ಲಾಜಿಸ್ಟಿಕ್ಸ್ ಮೂಲಸೌಕರ್ಯವನ್ನು ಬಲಪಡಿಸಿ. ಪೂರೈಕೆ ಸರಪಳಿ ಸುಧಾರಣೆಯಲ್ಲಿ ಹೂಡಿಕೆ ಮಾಡಲು ಉತ್ಪಾದಕರು ಮತ್ತು ಸಂಸ್ಕಾರಕರಿಗೆ ಕ್ರೆಡಿಟ್, ತೆರಿಗೆ ಪ್ರೋತ್ಸಾಹ ಮತ್ತು ಸಬ್ಸಿಡಿಗಳನ್ನು ಒದಗಿಸಿ. ರಿಸೀವ್ಡ್ ಅಟ್ 12 hour 58 minute MZ ಭಾರತದ ವೈಸರಾಯ್ ಮತ್ತು ಆಡಳಿತದ ಅವಧಿಯಲ್ಲಿನ ಘಟನೆಗಳು. ಲಾರ್ಡ್ ಕ್ಯಾನಿಂಗ್ 1856-1862, 1857 ರ ದಂಗೆ, 1857ರಲ್ಲಿ ಕಲ್ಕತ್ತಾ, ಮದ್ರಾಸ್ ಮತ್ತು ಬಾಂಬೆಯಲ್ಲಿ ಮೂರು ವಿಶ್ವವಿದ್ಯಾಲಯಗಳ ಸ್ಥಾಪನೆ, ಈಸ್ಟ್ ಇಂಡಿಯಾ ಕಂಪನಿಯ ನಿರ್ಮೂಲನೆ ಮತ್ತು ಭಾರತ ಸರ್ಕಾರದ ಕಾಯಿದೆ 1858ರ ಮೂಲಕ ಕ್ರೌನ್ಗೆ ನಿಯಂತ್ರಣವನ್ನು ವರ್ಗಾಯಿಸುವುದು, 1861ರ ಭಾರತೀಯ ಮಂಡಳಿಗಳ ಕಾಯಿದೆ. ಲಾರ್ಡ್ ಜಾನ್ ಲಾರೆನ್ಸ್ 1864-1869, ಭೂತಾನ್ ಯುದ್ಧ 1865, ಕಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್ನಲ್ಲಿ ಹೈಕೋರ್ಟ್ಗಳ ಸ್ಥಾಪನೆ 1865.
ಲಾರ್ಡ್ ಲಿಟ್ಟನ್ 1876-1880 the Vernacular Press Act 1878, Arms Act 1878, ಎರಡನೇ ಅಫ್ಘಾನ್ ಯುದ್ಧ 1878-80. ವಿಕ್ಟೋರಿಯಾ ರಾಣಿ ಕೈಸರ್ ವಿದ್ ಹಿಂದ್ ಅಥವಾ ಭಾರತದ ರಾಣಿ ಸಾಮ್ರಾಜ್ಞಿ ಎಂಬ ಬಿರುದನ್ನು ಪಡೆದರು. ಲಾರ್ಡ್ ರಿಪಾನ್ 1880-1884 ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ 1882 ರದ್ದತಿ. ಮೊದಲ ಫ್ಯಾಕ್ಟರಿ ಕಾಯಿದೆ 1881, ಸ್ಥಳೀಯ ಸ್ವಸರ್ಕಾರದ ಮೇಲೆ ಸರ್ಕಾರದ ನಿರ್ಣಯ 1882, the Ilbert bill ವಿವಾದ 1883-84, ಶಿಕ್ಷಣದ ಮೇಲೆ ಬೇಟೆಗಾರ ಆಯೋಗ 1882. ಲಾರ್ಡ್ ಡಫರಿನ್ 1884-1888, ಮೂರನೇ ಬರ್ಮಾ ಯುದ್ಧ 1885-86. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ 1885. ಲಾರ್ಡ್ ಲ್ಯಾನ್ಸ್ಡೌನ್ 1888-1894, ಫ್ಯಾಕ್ಟರಿ ಕಾಯಿದೆ 1891. ಭಾರತೀಯ ಮಂಡಳಿಗಳ ಕಾಯಿದೆ 1892. ಡುರಾಂಡ್ ಆಯೋಗದ ಸ್ಥಾಪನೆ 1893. ಲಾರ್ಡ್ ಕರ್ಜನ್ 1899-1905, ಪೊಲೀಸ್ ಆಯೋಗದ ನೇಮಕಾತಿ 1902, ವಿಶ್ವವಿದ್ಯಾಲಯಗಳ ಆಯೋಗದ ನೇಮಕಾತಿ 1902, ಭಾರತೀಯ ವಿಶ್ವವಿದ್ಯಾಲಯಗಳ ಕಾಯಿದೆ 1904. ಬಂಗಾಳ ವಿಭಜನೆ 1905. ಲಾರ್ಡ್ ಮಿಂಟೋ ಎ 1905-1910, ಸ್ವದೇಶಿ ಚಳುವಳಿಗಳು 1905-11, ಸೂರತ್ ಕಾಂಗ್ರೆಸ್ ವಿಭಜನೆ 1907, ಮುಸ್ಲಿಂ ಲೀಗ್ ಸ್ಥಾಪನೆ 1906, ಮೋರ್ಲೆ ಮಿಂಟೋ ರಿಫಾರ್ಮ್ಸ್ 1909. ಲಾರ್ಡ್ ಹಾರ್ಡಿಂಜ್ ಎ 1910-1916, ಬಂಗಾಳ ವಿಭಜನೆಯ ರದ್ದತಿ 1911, ಕಲ್ಕತ್ತಾದಿಂದ ದೆಹಲಿಗೆ ರಾಜಧಾನಿ ವರ್ಗಾವಣೆ 1911. ಹಿಂದೂ ಮಹಾಸಭಾದ ಸ್ಥಾಪನೆ 1915. ಲಾರ್ಡ್ ಚೆಮ್ಸ್ಫೋರ್ಡ್ 1916-1921, ಲಕ್ನೋ ಒಪ್ಪಂದ 1916, ಚಂಪಾರಣ್ ಸತ್ಯಾಗ್ರಹ 1917, ಮಾಂಟಾಗುವಿನ ಆಗಸ್ಟ್ ಘೋಷಣೆ 1917, ಭಾರತ ಸರ್ಕಾರದ ಕಾಯಿದೆ 1919, ರೌಲಟ್ ಕಾಯಿದೆ 1919, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ 1919, ಅಸಹಕಾರ ಮತ್ತು ಖಿಲಾಫತ್ ಚಳುವಳಿಗಳ ಪ್ರಾರಂಭ. ಲಾರ್ಡ್ ರೀಡಿಂಗ್ 1921-1926, ಚೌರಿ ಚೌರಾ ಘಟನೆ 1922, ಅಸಹಕಾರ ಚಳವಳಿಯ ಹಿಂಪಡೆಯುವಿಕೆ 1922, ಸ್ವರಾಜ್ ಪಕ್ಷದ ಸ್ಥಾಪನೆ 1922, ಕಾಕೋರಿ ರೈಲು ದರೋಡೆ 1925.
ಲಾರ್ಡ್ ಇರ್ವಿನ್ 1926-1931, Simon Commission to India 1927, Harcourt Butler Indian States Commission 1927, Nehru ವರದಿ 1928, ದೀಪಾವಳಿ ಘೋಷಣೆ 1929, ಲಾಹೋರ್ ಕಾಂಗ್ರೆಸ್ ಅಧಿವೇಶನ, ಪೂರ್ಣ ಸ್ವರಾಜ್ ನಿರ್ಣಯ 1929, ದಂಡಿ ಮಾರ್ಚ್ ಮತ್ತು ನಾಗರಿಕ ಅಸಹಕಾರ ಚಳುವಳಿ 1930, ಮೊದಲ ದುಂಡುಮೇಜಿನ ಸಮ್ಮೇಳನ 1930, ಗಾಂಧಿ ಇರ್ವಿನ್ ಒಪ್ಪಂದ 1931. ಲಾರ್ಡ್ ವಿಲಿಂಗ್ಡನ್ 1931-1936, ಸಾಮುದಾಯಿಕ ಪ್ರಶಸ್ತಿ 1932, ಎರಡನೇ ಮತ್ತು ಮೂರನೇ ಸುತ್ತಿನ ಕೋಷ್ಟಕ ಸಮ್ಮೇಳನ 1932, ಪೂನಾ ಒಪ್ಪಂದ 1932, 1935ರ ಭಾರತ ಸರ್ಕಾರದ ಕಾಯಿದೆ. ಲಾರ್ಡ್ ಲಿನ್ಲಿತ್ಗೋ 1936-1944, ಎರಡನೆಯ ಮಹಾಯುದ್ಧ 1939 ಆರಂಭವಾದ ನಂತರ ಕಾಂಗ್ರೆಸ್ ಮಂತ್ರಿಗಳ ರಾಜೀನಾಮೆ, ತ್ರಿಪುರಿ ಬಿಕ್ಕಟ್ಟು ಮತ್ತು ಫಾರ್ವರ್ಡ್ ಬ್ಲಾಕ್ ರಚನೆ 1939, ಮುಸ್ಲಿಂ ಲೀಗ್ನ ಲಾಹೋರ್ ನಿರ್ಣಯ, ಮುಸ್ಲಿಮರಿಗೆ ಪ್ರತ್ಯೇಕ ರಾಜ್ಯಕ್ಕಾಗಿ ಬೇಡಿಕೆ 1940, ಆಗಸ್ಟ್ ಆಫರ್ 1940, ಭಾರತೀಯ ರಾಷ್ಟ್ರೀಯ ಸೇನೆಯ ರಚನೆ 1941, ಕ್ರಿಪ್ಸ್ ಮಿಷನ್ 1942, ಕ್ವಿಟ್ ಇಂಡಿಯಾ ಚಳುವಳಿ 1942. ಲಾರ್ಡ್ ವೇವೆಲ್ 1944-1947, ಸಿ. ರಾಜಗೋಪಾಲಾಚಾರಿಯವರ ಸಿಆರ್ ಫಾರ್ಮುಲಾ 1944, ವೇವೆಲ್ ಯೋಜನೆ ಮತ್ತು ಸಿಮ್ಲಾ ಸಮ್ಮೇಳನ 1942, ಕ್ಯಾಬಿನೆಟ್ ಮಿಷನ್ 1946, ಡೈರೆಕ್ಟ್ ಆಕ್ಷನ್ ಡೇ 1946, ಕ್ಲೆಮೆಂಟ್ ಅಟ್ಲಿ ಅವರಿಂದ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಅಂತ್ಯದ ಘೋಷಣೆ 1947. ಲಾರ್ಡ್ ಮೌಂಟ್ ಬ್ಯಾಟನ್ 1947-1948, ಜೂನ್ ಮೂರನೇ ಯೋಜನೆ 1947, ರೆಡ್ಕ್ಲಿಫ್ ಆಯೋಗ 1947, ಭಾರತದ ಸ್ವಾತಂತ್ರ್ಯ 15 ಆಗಸ್ಟ್ 1947. ಚಕ್ರವರ್ತಿ ರಾಜಗೋಪಾಲಾಚಾರಿ 1948 1950, ಭಾರತದ ಕೊನೆಯ ಗವರ್ನರ್ ಜನರಲ್ ಕಚೇರಿಯ ಮೊದಲು 1950ರಲ್ಲಿ ಶಾಶ್ವತವಾಗಿ ರದ್ದುಗೊಳಿಸಲಾಯಿತು. ರಿಸೀವ್ಡ್ ಅಟ್ 12 hour 59 minute M Siddhartha. ಬೌದ್ಧ ಪರಿಭಾಷೆ. ಪ್ರತ್ಯೇಕ ಬುದ್ಧರು ಮಾರ್ಗದರ್ಶನವಿಲ್ಲದೆ ಜ್ಞಾನವನ್ನು ಪಡೆದ ಜೀವಿಗಳು, ಆದರೆ ಅದನ್ನು ಜಗತ್ತಿಗೆ ಕಲಿಸಲಿಲ್ಲ. ಅರ್ಹತ್ ಯಾರು ನಿರ್ವಾಣವನ್ನು ಸಾಧಿಸಿದ್ದಾರೆ. ಬೋಧಿಸತ್ವ ಬುದ್ಧನಾಗಲು ಹೊರಟಿರುವುದು ದಾನ ಮತ್ತು ಮನುಷ್ಯನ ಸಹಾಯಕನನ್ನು ತೋರಿಸುತ್ತದೆ. ಶ್ರಮಣ ಭಿಕ್ಷು, ಬೌದ್ಧ ಸನ್ಯಾಸಿಗಳು. ಉಪಾಸಕರು, ಲೇ ಅನುಯಾಯಿಗಳು. ಮಹಾಪರಿನಿರ್ವಾಣ, ಅಂತಿಮ ಸ್ಫೋಟ್, ಸಾವು. ಆರ್ಯ ಅತ್ತಂಗಿಕ ಮಗ್ಗ, ಉದಾತ್ತ ಎಂಟು ಪಟ್ಟು ಮಾರ್ಗ, ಅಷ್ಟಮಹಾಸ್ಥಾನಗಳು, ಎಂಟು ಪವಿತ್ರ ಸ್ಥಳಗಳು. ತಥಾಗತ ಬುದ್ಧನ ಬಿರುದುಗಳಲ್ಲಿ ಒಂದು.
ಪ್ರಜ್ಞಾ ಪರಿಮಿತ, ಮಹಾಯಾನಕ್ಕೆ ಸಂಬಂಧಿಸಿದ ಪರಿಪೂರ್ಣತೆ ಮತ್ತು ಒಳನೋಟದ ಸ್ತ್ರೀದೇವತೆ. ಅನತ್ತ, ಆತ್ಮಹೀನತೆ. ಸಂನೇರ, ಪೂರ್ಣ ಪ್ರಮಾಣದ ಸದಸ್ಯರಾಗಿ ಸಂಘಕ್ಕೆ ಪರಿಚಯಿಸುವ ಮೊದಲು ಬೌದ್ಧ ಸನ್ಯಾಸಿಗಳು. ಪರಮಿತ, ಸನ್ಯಾಸಿಗಳು ಆಚರಿಸುವ 10 ಗ್ರಹಿಕೆಗಳು, ಪ್ರತಿಜ್ಞೆಗಳು. ಪ್ರತಿಮೋಕ್ಷ, 150 ಲೇಖನಗಳ ನಿಯಮಗಳು, ವಿನಯ್ ಪಿಟಕದ ಒಂದು ಭಾಗ. ಸ್ಕಂದಕರು, ಸನ್ಯಾಸಿಗಳ ನಿಯಮಗಳು. ಪೋಷದ, ಸಂಘಗಳಲ್ಲಿ ಪಾಕ್ಷಿಕ ಸಭೆ. ಸಿದ್ಧ, ವಜ್ರಯಾನದಲ್ಲಿ ಪರಿಪೂರ್ಣ. ಸಕ್ರ, ಸನ್ಯಾಸಿಗಳು ಬಳಸುವ ಇಂದ್ರನಂತೆಯೇ ಚಿನ್ನ. ಸಂಘ, ಬೌದ್ಧ ಕ್ರಮ. ವಸ್ಸ, ಸನ್ಯಾಸಿಗಳಿಂದ ಮಳೆಗಾಲದಲ್ಲಿ ಹಿಮ್ಮೆಟ್ಟುವಿಕೆ. ಸಂಗರಂ, ಸನ್ಯಾಸಿಗಳ ವಿಶ್ರಾಂತಿ ಸ್ಥಳ. ವಿಹಾರ, ಬೌದ್ಧ ಮಠ. ಪ್ರವಜ್ಯ, ಹಳೆಯ ಮತ್ತು ಅನುಭವಿ ಸನ್ಯಾಸಿಗಳಿಗೆ ಆರಂಭಿಕ ದೀಕ್ಷೆ. ಶ್ರಮಣರು, ಬೌದ್ಧ ಸನ್ಯಾಸಿಗಳು ಸಾಮಾನ್ಯವಾಗಿ. ಉಪಜ್ಜಾಯ, ಆಧ್ಯಾತ್ಮಿಕ ನಾಯಕ. ಸಂಕೇತಗಳು, 4 ಉದಾತ್ತ ಸತ್ಯಗಳು. ಉಪಸೋತರೋಯ, ಒಂದು ತಿಂಗಳಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಎರಡು ಕಾಲು ಚಂದ್ರನ ದಿನಗಳಲ್ಲಿ ಉಪವಾಸದ ದಿನಗಳು. ಚೈತ್ಯ, ಬೌದ್ಧರ ದೇವಾಲಯಗಳು. ರಿಸೀವ್ಡ್ ಅಟ್ 12 hour 59 minute M Siddharthak ಪ್ರಚಲಿತ ವಿದ್ಯಮಾನಗಳು. ಪೆಂಚ್ ಟೈಗರ್ ರಿಸರ್ವ್ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಿದ್ದು ಯಾವ ರಾಜ್ಯದಲ್ಲಿದೆ? ಉತ್ತರ, ಮಹಾರಾಷ್ಟ್ರ. ಹಿಂಡನ್ ನದಿ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಿದೆ. ಇದು ಯಾವ ನದಿಯ ಉಪನದಿಯಾಗಿದೆ? ಉತ್ತರ, ಯಮುನಾ. ರಾಜ್ಯದಲ್ಲಿ ಕಾಡ್ಗಿಚ್ಚು ತಡೆಯಲು ಇತ್ತೀಚೆಗೆ ಯಾವ ರಾಜ್ಯವು ಪಿರೋ ಲಯೋಪೇಸ್ ಪಿಯೋ ಅಭಿಯಾನವನ್ನು ಪ್ರಾರಂಭಿಸಿತು? ಉತ್ತರ, ಉತ್ತರಾಖಂಡ. ಇತ್ತೀಚೆಗೆ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ MoFO ಯಾವ ಸ್ಥಳದಲ್ಲಿ ಕೃಷಿ ಇಂಟಿಗ್ರೇಟೆಡ್ ಕಮಾಂಡ್ ಮತ್ತು ಕಂಟ್ರೋಲ್ ಸೆಂಟರ್ ಎಕ್ ಅನ್ನು ಉದ್ಘಾಟಿಸಿದೆ? ಉತ್ತರ, ನವದೆಹಲಿ. ಯಾವ ದಿನವನ್ನು ವಿಶ್ವ ರೆಡ್ ಕ್ರಾಸ್ ಮತ್ತು ರೆಡ್ ಕ್ರೆಸೆಂಟ್ ದಿನ ಎಂದು ಆಚರಿಸಲಾಗುತ್ತದೆ? ಉತ್ತರ, 8 ಮೇ. ರಿಸೀವ್ಡ್ ಅಟ್ 12 hour 59 minute M Siddharthak. ಇವತ್ತು ಬಾಗಲಕೋಟೆ ಜಿಲ್ಲೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ಚೆನ್ನಾಗಿ ನೋಟ್ಸ್ ಮಾಡಿಕೊಳ್ಳಿ. ಬಾಗಲಕೋಟೆ ಜಿಲ್ಲೆಯ ವಿಜಯಪುರ ಜಿಲ್ಲೆಯಿಂದ 1997ರಲ್ಲಿ ಪ್ರತ್ಯೇಕವಾಯಿತು. ಭಾರತದ 50ನೇ ಸ್ವಾತಂತ್ರ್ಯ ವರ್ಷಾಚರಣೆಯ ಸಂದರ್ಭದಲ್ಲಿ, ಅಂದರೆ 1997ರಲ್ಲಿ ಹೊಸ ಜಿಲ್ಲೆಯಾಗಿ ಅಸ್ತಿತ್ವಕ್ಕೆ ಬಂದಿತು. 1865 ರಲ್ಲಿ ಪುರಸಭೆಯಾಗಿ ಅಸ್ತಿತ್ವಕ್ಕೆ ಬಂದಿತು. ಬಾಗಲಕೋಟೆಯು ಸ್ವಾತಂತ್ರ್ಯ ಚಳುವಳಿ ಮತ್ತು ಕರ್ನಾಟಕ ಏಕೀಕರಣ ಚಳುವಳಿಗಳಿಗೆ ಕೇಂದ್ರವಾಗಿತ್ತು. ಜಿಲ್ಲೆಯ ಹನಗುಂದ ತಾಲೂಕಿನ ಐಹೊಳೆ ಗ್ರಾಮದ ಮೇಗುತಿ ಎಂಬ ದೇವಾಲಯದಲ್ಲಿ ಇಮ್ಮಡಿ ಪುಲಿಕೇಶಿಯ ಆಸ್ಥಾನ ಕವಿ ರವಿಕೀರ್ತಿಯ ಐಹೊಳೆ ಶಾಸನ ಸಂಸ್ಕೃತ ಭಾಷೆಯಲ್ಲಿ ಇದೆ. ಈ ಶಾಸನವು ನರ್ಮದಾ ನದಿ ಕದನಕ್ಕೆ ಸಂಬಂಧಿಸಿದೆ. ನರ್ಮದಾ ನದಿ ಕದನವು ಇಮ್ಮಡಿ ಪುಲಕೇಶಿ ಮತ್ತು ಹರ್ಷವರ್ಧನ ನಡುವೆ ನಡೆಯಿತು. ಜಿಲ್ಲೆಯಲ್ಲಿ ಕಪ್ಪೆ ಆರ್ಭಟನ ಶಾಸನವು ತ್ರಿಪದಿಯಲ್ಲಿದೆ. ಈ ಶಾಸನದಲ್ಲಿ ಕನ್ನಡದ ಮೊಟ್ಟಮೊದಲ ತ್ರಿಪದಿಗಳು ದೊರೆಯುತ್ತವೆ. ತ್ರಿಪದಿ ಅಂದರೆ ಮೂರು ಸಾಲಿನ ಪದ್ಯ ಇದು.
ಅಚ್ಚಕನ್ನಡ ದೇಸಿ ಮಟ್ಟಿನ ಗೆಂದಸ್ಸಾಗಿದೆ. ಜಿಲ್ಲೆಯ ಇಳಕಲ್ ಸ್ಥಳವು ಪಿಂಕ್ ಗ್ರಾನೈಟ್ ಮತ್ತು ಸೀರೆಗಳಿಗೆ ಹೆಸರುವಾಸಿಯಾಗಿದೆ. ಮುಧೋಳ ತಾಲೂಕಿನ ಹಗಲಿಗೆ ಊರಿನಲ್ಲಿ 1857ರಲ್ಲಿ ಬೇಡರ ಸಶಸ್ತ್ರ ದಂಗೆ ನಡೆಯಿತು. ಮುಧೋಳದಲ್ಲಿ ಹುಣ್ಸ್ ಎಂಬ ನಾಯಿಯ ತಳಿಯು ಪ್ರಸಿದ್ಧಿ ಮತ್ತು ಇಲ್ಲಿ ರನ್ನ ಉತ್ಸವ ನಡೆಯುತ್ತದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಎಂಬ ಹಳ್ಳಿಯ ಹೆಸರಾಂತ ವ್ಯಕ್ತಿ ಬಿ.ಡಿ. ಜತ್ತಿ ಅಥವಾ ಬಸಪ್ಪ ದಾನಪ್ಪ ಜತ್ತಿ ಗೆಟ್. ಇವರು ಉಪರಾಷ್ಟ್ರಪತಿಯಾದ ಏಕೈಕ ಕನ್ನಡಿಗರು ಗೆಟ್. ಹಂಗಾಮಿ ರಾಷ್ಟ್ರಪತಿಯಾದ ಏಕೈಕ ಕನ್ನಡಿಗರು ಗೆಟ್. ಒಡಿಸ್ಸಾ ರಾಜ್ಯದ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಜಿಲ್ಲೆಯ ನವನಗರ ಕರ್ನಾಟಕದ ಮೊದಲ ಯೋಜಿತ ನಗರವಾಗಿದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯು ಚಾಲುಕ್ಯರು ರಾಜಧಾನಿಯಾಗಿತ್ತು. ಇಲ್ಲಿ ಚಾಲುಕ್ಯ ಉತ್ಸವ ನಡೆಯುತ್ತದೆ. ಈ ಜಿಲ್ಲೆಯಲ್ಲಿ ಕೃಷ್ಣ ಮತ್ತು ಮಲಪ್ರಭಾ ನದಿ ದಂಡೆಗಳ ಮೇಲೆ ಕೂಡಲ ಸಂಗಮ ಇದೆ. ಬಾದಾಮಿಯು ನವಶಿಲಾಯುಗದ ತಾಣವಾಗಿದ್ದು, ಪಟ್ಟದಕಲ್ಲಿನ ದೇವಾಲಯವು ಭಾರತದ ಸಂಸತ್ತಿನ ಪಾರ್ಲಿಮೆಂಟ್ ಆಕಾರವನ್ನು ಹೊಂದಿದೆ. ಬಾದಾಮಿ ಹಳೆಯ ಹೆಸರು ವಾತಾಪಿ. ಯಡಹಳ್ಳಿ ವನ್ಯಜೀವಿ ಧಾಮವು ಜಿಂಕಾರ ಇಂಡಿಯನ್ ಗೇಯಲ್ ಜಿಂಕೆಗಳಿಗೆ ಪ್ರಸಿದ್ಧಿಯಾಗಿದೆ. ಯಡಹಳ್ಳಿ ಚಿಂಕಾರ ವನ್ಯಧಾಮವಾಗಿ ರಾಜ್ಯ ಸರ್ಕಾರ 2015ರಲ್ಲಿ ಘೋಷಿಸಿತ್ತು. ಬಾಗಲಕೋಟೆ ಜಿಲ್ಲೆಯ ಪಟ್ಟದಕಲ್ಲು 1987ರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ರಿಸೀವ್ಡ್ ಅಟ್ 12 hour 59 minute MZ ಕಲಿಕಾ ನ್ಯೂನತೆಗಳು.